ಒಂದು ದಿನ ಪವಿತ್ರ ಎತ್ತರವಾದ ಮೌಂಟ್ ಕೈಲಾಸದ ದೇವಲೋಕದಲ್ಲಿ ದೇವಿ ಪಾರ್ವತಿ, ಶಿವನ ಪತ್ನಿ, ತಮ್ಮಲ್ಲಿ ಮಾತ್ರ ಭಕ್ತಿ ಇರಿಸಿಕೊಳ್ಳುವ ಮಗನನ್ನು ಕನಸು ಕಂಡಳು. ಒಂದು ದಿನ ಶಿವನು ಧ್ಯಾನದಲ್ಲಿದ್ದಾಗ ಪಾರ್ವತಿಗೆ ತನ್ನ ಮಗನನ್ನು ಸೃಷ್ಟಿಸಲು ಹಂಬಲವಾಯಿತು. ತನ್ನ ದಿವ್ಯ ಶಕ್ತಿಗಳಿಂದ ಪಾರ್ವತಿ ಅರಿಶಿಣದ ಪೇಸ್ಟನ್ನು ಬಳಸಿ ಹುಡುಗನನ್ನು ಆಕಾರ ಕೊಡಲು ಶುರು ಮಾಡಿತು. ಅವನಿಗೆ ಪ್ರಾಣ ತುಂಬಿತು ಮತ್ತು ಅವನ ಹೆಸರನ್ನು ಗಣೇಶ ಎಂದು ಇಟ್ಟಳು. ಪಾರ್ವತಿ ತನ್ನ ಮಗನನ್ನು ತುಂಬಾ ಪ್ರೀತಿಸಿತು ಮತ್ತು ಅವನಿಗೆ ಬಾಗಿಲನ್ನು ಕಾಪಾಡಲು ಹೇಳಿತು. ಅವರು ಸ್ನಾನ ಮಾಡುತ್ತಿದ್ದಾಗ ಗಣೇಶನು ತನ್ನ ಮೂಲಗಳನ್ನು ಅರಿಯದೆ ತನ್ನ ತಾಯಿಗೆ ಆಪ್ತನಾಗಿ ಅವನು ತನ್ನ ರಕ್ಷಣಾಕರ್ತನಾಗಿ ತಟಸ್ಥರಾಗಿ ಹೋದನು. ಅದು ದೊಡ್ಡ ಘಟನೆ. ಲೋರ್ಡ್ ಶಿವನು ಮನೆಗೆ ಹಿಂತಿರುಗಿದಾಗ ಗಣೇಶನು ಬಾಗಿಲು ಕಾಪಾಡುತ್ತಿರುವನು. ಅವನು ತನ್ನ ಕರ್ತವ್ಯದಲ್ಲಿ ಪ್ರಾಮಾಣಿಕವಾಗಿ ಮತ್ತು ಶಿವನು ಯಾರು ಎಂಬುದನ್ನು ತಿಳಿಯದೆ ಅವನನ್ನು ಒಳನುಗ್ಗಲು ತಡೆಯುವನು. ಇದು ಶಿವನನ್ನು ಕೋಪಕ್ಕೆ ದೂಡಿತು, ಯಾಕೆಂದರೆ ಅವನ ಮನೆಯ ಒಳಹೋಗುವುದಕ್ಕೆ ಯಾರೂ ತಡೆಸಲು ಸಿದ್ಧರಾಗಿಲ್ಲ. ಉಗ್ರ ಮುಖಾಮುಖಿಯು ಪ್ರಾರಂಭವಾಯಿತು ಮತ್ತು ಶಿವನ ಎಚ್ಚರಿಕೆಗಳಿದ್ದರೂ ಗಣೇಶನು ತನ್ನ ಜಾಗವನ್ನು ಬಿಟ್ಟುಕೊಡಲಿಲ್ಲ. ಈ ಸಂಘರ್ಷವು ಒಂದು ಸಮರದಲ್ಲಿ ಪರಿವರ್ತಿಸಲಾಯಿತು ಮತ್ತು ರೋಷದಲ್ಲಿ ಶಿವನು ತನ್ನ ತ್ರಿಶೂಲದಿಂದ ಗಣೇಶನ ತಲೆಯನ್ನು ಕತ್ತರಿಸಿಬಿಟ್ಟನು, ಅವನ ಮಗನನ್ನು ತಿಳಿಯದೆ. ಪಾರ್ವತಿ ಸ್ನಾನದಿಂದ ಹೊರಬಂದು ತನ್ನ ಮಗನನ್ನು ಜೀವಹೀನ ಸ್ಥಿತಿಯಲ್ಲಿ ಕಂಡು ತನ್ನ ದುಃಖದಿಂದ ತನ್ನ ದಿವ್ಯ ಕೋಪವನ್ನು ಸೃಷ್ಟಿಸಿತು. ಅವನು ಎಲ್ಲ ನಾಶ ಮಾಡುವುದಕ್ಕೆ ಬೆದರಿಕೆ ಹಾಕಿದಳು. ಪಾರ್ವತಿಯ ಕೋಪವನ್ನು ತಣಿಸಲು ಮತ್ತು ತನ್ನ ತಪ್ಪನ್ನು ಸರಿಪಡಿಸಲು ಶಿವನು ಗಣೇಶನನ್ನು ಪುನರುತ್ಥಾನಗೊಳಿಸುವುದಾಗಿ ಪ್ರತಿಜ್ಞೆ ಮಾಡಿದನು. ಅವನು ತನ್ನ ಸೇವಕರನ್ನು ಮೊದಲ ಜೀವಿಯ ತಲೆಯನ್ನು ತರಲು ಕಳುಹಿಸಿದನು ಮತ್ತು ಅದು ಒಂದು ಆನೆಯಾಗಿತ್ತು. ಅವರು ಆನೆಯ ತಲೆಯನ್ನು ತಂದು ಶಿವನು ಅದನ್ನು ಗಣೇಶನ ದೇಹದ ಮೇಲೆ ಇಟ್ಟು ತನ್ನ ದಿವ್ಯ ಶಕ್ತಿಗಳಿಂದ ಅವನನ್ನು ಪುನರುತ್ಥಾನಗೊಳಿಸಿದನು. ಗಣೇಶನು ಪುನಃ ಎದ್ದು ಆನೆಯ ತಲೆಯೊಂದಿಗೆ ಪಾರ್ವತಿಯ ಸಂತೋಷಕ್ಕೆ ಮತ್ತೆ ಜೀವಂತನಾದನು. ಶಿವನು ಗಣೇಶನಿಗೆ ಜ್ಞಾನ, ಶಕ್ತಿ ಮತ್ತು ಅವನ ದಿವ್ಯ ಸೇನೆಯ ನಾಯಕರ ಸ್ಥಾನವನ್ನು ನೀಡಿದನು. ಮತ್ತು ಎಲ್ಲ ಶುಭ ಕಾರ್ಯಗಳು ಅಥವಾ ಸಮಾರಂಭಗಳಲ್ಲಿ ಗಣೇಶನನ್ನು ಮೊದಲನೆಯದಾಗಿ ಪೂಜಿಸಬೇಕೆಂದು ಘೋಷಿಸಿದರು. ಅವನು ಅಡ್ಡಿಪಡಿಸುವುದನ್ನು ನಿವಾರಕನಾಗಿ ಗೌರವಿಸಲ್ಪಟ್ಟನು. ಆ ದಿನದಿಂದ ಗಣೇಶನು ಶುಭಾರಂಭದ ದೇವನಾಗಿ ಮತ್ತು ಅಡ್ಡಿಪಡಿಸುವುದರ ನಿವಾರಕನಾಗಿ ಪ್ರಿಯವಾದನು. ಎಲ್ಲ ಪ್ರಾಣಿಗಳ ಪ್ರೀತಿ ಮತ್ತು ಭಕ್ತಿಯನ್ನು ಗಳಿಸಿದನು. ಅವನ ಆನೆಯ ತಲೆ ಜ್ಞಾನ ಮತ್ತು ತಿಳಿವಳಿಕೆಯ ಸಂಕೇತ ಮತ್ತು ಅವನ ದೊಡ್ಡ ಕಿವಿಗಳು ಕೇಳಲು ಸಿದ್ಧತೆಯನ್ನು ಸೂಚಿಸುತ್ತವೆ. ಗಣೇಶನು ದಯಾಳು ಮತ್ತು ಜ್ಞಾನಿ ನಾಯಕನ ಗುಣಗಳನ್ನು ಹೊಂದಿದ್ದಾನೆ.
गणनायकाय गणदैवताय अध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुहिकप्रवराय गुरवे गुणगुरवे गुरुदैत्यगलच्छेत्रे गुरुधर्मधराराध्याय गुरुपुत्रपरित्रात्रे गुरुपाखण्डखण्डकाय गीतसाराय गीततत्त्वाय गीतगोत्राय धीमहि गूढगुल्फाय गन्धमत्ताय गोजयप्रदाय धीमहि गुणातीताय गुणाधीशाय गुणप्रवेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।